ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ, ಹೇಳಿ ಸರ್.
ಸರ್, Swift Dzire ಅಲ್ಲ, MH passing ಗಾಡಿ ಇದು?
ಹಾಂ, MS ಜರ ಸರ್.
MH passing ಗಾಡಿ?
ಹಾಂ ಸರ್.
ಕರ್ನಾಟಕ ಏನು ಮಾಡಿಸಿಲ್ಲ ಗಾಡಿನ?
ಮಹಾರಾಷ್ಟ್ರ ಇದೆ ಸರ್.
ಮಹಾರಾಷ್ಟ್ರದ್ದು. ಕರ್ನಾಟಕ ಏನು ಮಾಡಿಸಿಲ್ಲ ಅಲ್ಲ?
ಇಲ್ಲ, ಮಾಡಿಸಿಲ್ಲ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಅಕ್ರ ರೀ ಸರ್.
ಎಷ್ಟು?
2011 ರೀ.
11.
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸೆಕೆಂಡ್ ಸರ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ 1,30,000, 30,200 ಏನೋ ಅದ ರೀ.
ಟೈರ್ ಕಂಡೀಷನ್ ಅಣ್ಣ?
ಮುಂದಿನ ಎರಡು ಫುಲ್ ಹೊಸ ಹಾಕಿನಿ ಸರ್, ಕೇಸಿಂಗ್ ರೀ. ಹಿಂದೇನು 50% ಅದ ರೀ.
ಗಾಡಿ ಒಳಗಡೆ ಏನು ಬರುತ್ತೆ ಫೀಚರ್ಸು?
ಗಾಡಿ ಒಳಗೆ ಮ್ಯೂಜಿಕ್ ಐತೆ ರೀ.
ಮ್ಯೂಸಿಕ್ ಐತೆ.
ಹಾಂ, ಇದು ಇಲ್ಲ ರೀ.
ಫೋರ್ ವಿಂಡೋ?
ಸ್ಕ್ರೀನ್ ಇಲ್ಲ ರೀ.
ಹಾಂ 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 ಫೋರ್ ವಿಂಡೋ ಬರುತ್ತಾ?
ಹಾಂ, ಫುಲ್ ನಾಲ್ಕು ಪವರ್ ವಿಂಡೋ ಐತೆ ರೀ.
ನಾಲ್ಕು power window, power steering, system.
ಹಾಂ ರೀ, ಮತ್ತು ಇದು ರೀ, ಸೆಂಟ್ರಲ್ ಲಾಕ್ ಏನು ಅದಲ್ಲ ರೀ, ಎಲ್ಲ ಅದ ರೀ.
ಸೆಂಟ್ರಲ್ ಎಲ್ಲ ಬರುತ್ತೆ.
ಹಾಂ.
ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನು ಸರ್?
ಡೆಂಟು ಕ್ರಾಚಸ್ ಏನಿಲ್ಲ?
ಏ, ಏನಿಲ್ಲ ಸರ್, ಜರಾ ಭೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಇಂಡಿ ತಾಲೂಕು ರೀ, ಬರಗುಡ್ಡಿ ಸರ್.
ಇಂಡಿ ತಾಲೂಕು.
ಹಾಂ ರೀ, ಬಿಜಾಪುರ ಜಿಲ್ಲೆ ರೀ.
ಓಕೆ ಓಕೆ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
3.50 ರೀ. ಡೀಸೆಲ್ ಐತೆ ಸರ್ ಗಾಡಿ ರೀ.
ಡೀಸೆಲ್ ಗಾಡಿನಾ?
ಹಾಂ ರೀ, 23, 24 ಎವರೇಜ್ ಕೊಡ್ತದೆ ಸರ್.
23, 24 ಕೊಡುತ್ತೆ.
ಹಾಂ ಸರ್.
ಇವಾಗ ಹೇಳ್ತಿರೋದು ಎಷ್ಟು ರೇಟು?
3.50 ರೀ.
3.5?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಏನೊಂದು 10,000 ರೂಪಾಯಿ ಕಡಿಮೆ ಆಗ್ಬೋದು ಸರ್.
ಒಂದು 10,000 ಬಿಡ್ತೀರಾ?
ಹ್ಞೂ ಸರ್.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ ಓನರ್ ಐತ್ರಿ, ಎಲ್ಲ ರನ್ನಿಂಗ್ ಐತ್ರಿ, ಡಾಕ್ಯುಮೆಂಟ್ ಏನೂ ಡ್ಯೂ ಇಲ್ಲ ಸರ್.
2011 ಮಾಡಲಲ್ಲ?
11 ಮಾಡಲ್ ಸರ್.
3.5 ಹೇಳ್ತಾ ಇದ್ದೀರಾ, ಒಂದು 10,000 ಬಿಡ್ತೀರಾ?
ಹ್ಞೂ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಕೊಡ್ತೀನಿ ಕೊಡ್ತೀನಿ ಸರ್, ಕೊಡ್ತೀನಿ.
Thank you ಅಣ್ಣ.
Thank you, thank you.